ಗುರುವಾರ ಗುಜರಾತ್ನ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕೂಗಳತೆ ದೂರದಲ್ಲಿ ಸಂಭವಿಸಿದಂತಹ ಘೋರ ವಿಮಾನ ದುರಂತ 270 ಮಂದಿಯನ್ನ ಬಲಿ ತೆಗೆದುಕೊಂಡಿದೆ. ಈ ದುರಂತಕ್ಕೆ ಇಡೀ ವಿಶ್ವವೇ ಬೆಚ್ಚಿ ಬಿದ್ದಿದೆ. ದುರಂತದಲ್ಲಿ ಮೃತಪಟ್ಟ ಒಬ್ಬೊಬ್ಬರ ಕರುಣಾಜನಕ ಕಥೆಗಳು ಕೂಡ ಹೊರಬರ್ತಾ ಇದೆ. ಇನ್ನು ಇದೇ ವಿಮಾನ ದುರಂತದಲ್ಲಿ ಗುಜರಾತ್ನ ಮಾಜಿ ಸಿಎಂ ವಿಜಯ್ ರೂಪಾನಿಯವರು ಕೂಡ ಮೃತಪಟ್ಟಿದ್ರು. ಆದರೆ ವಿಜಯ್ ರೂಪಾನಿಯವರ ದುರಂತ ಅಂತ್ಯ ಅವರ ಲಕ್ಕಿ ನಂಬರ್ ಜೊತೆನೆ ಆಯಿತು ಅನ್ನೋದು ನಿಜಕ್ಕೂ ಕೂಡ ಅಚ್ಚರಿಯನ್ನ ತಂದಿದೆ. ಹೌದು, ಪ್ರತಿಯೊಬ್ಬರಿಗೂ ಕೂಡ ಲಕ್ಕಿ ನಂಬರ್, ಲಕ್ಕಿ ಡೇಟ್ ಅಥವಾ ಲಕ್ಕಿ ಕಲರ್ ಅನ್ನೋದು ಇದ್ದೇ ಇರುತ್ತೆ. ಹಾಗೆಯೇ ವಿಜಯ್ ರೂಪಾನಿಯವರಿಗೆ 1206 ಲಕ್ಕಿ ನಂಬರ್ ಆಗಿತ್ತು. ಹೌದು, ಅವರು ಬಳಸ್ತಾ ಇದ್ದಂತಹ ಕಾರ್, ಬೈಕ್, ಸ್ಕೂಟರ್ ಎಲ್ಲವೂ ಕೂಡ 1206ರಿಂದಲೇ ಕೂಡಿತ್ತು. ಇನ್ನು ದುರಂತ ನಡೆದಂತಹ ದಿನ ಅಂದ್ರೆ 12 ಜೂನ್ ತಿಂಗಳು 1206, ಇದೇ ದಿನದಂದು ವಿಜಯ್ ರೂಪಾನಿಯವರು ಅಂತ್ಯ ಕಂಡಿದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನ ತಂದಿದೆ. ಹಾಗೆಯೇ ಅವರು ಲಂಡನ್ಗೆ ತೆರಳಲು ಏರ್ಪೋರ್ಟ್ನಲ್ಲಿ ಬೋರ್ಡಿಂಗ್ ಆದ ಸಮಯ 12:10. ಅವರ ಸೀಟ್ ನಂಬರ್ ಕೂಡ 12 ಆಗಿತ್ತು. ಇನ್ನು ಇತ್ತೀಚೆಗಷ್ಟೇ ವಿಜಯ್ ರೂಪಾನಿ ಅವರ ಕಿರಿಯ ಮಗ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ರು. ಈ ಅಪಘಾತದ ಬೆನ್ನಲ್ಲೇ ಇದೀಗ ವಿಜಯ್ ರೂಪಾನಿ ಅವರು ಕೂಡ ಕೊನೆಯುಸಿರೆಳೆದಿದ್ದು ಕುಟುಂಬಕ್ಕೆ ನೋವಿನ ಮೇಲೆ ಬರೆ ಎಳೆದಂತಾಗಿದೆ. ಇನ್ನು ಲಂಡನ್ನಲ್ಲಿ ವಿಜಯ್ ರೂಪಾನಿ ಅವರ ಪತ್ನಿ ಮಗಳ ಜೊತೆಗಿದ್ರು. ಹಾಗಾಗಿ ಅವರನ್ನ ವಾಪಸ್ ತಾಯ್ನಾಡಿಗೆ ಕರೆತರೋದಕ್ಕೋಸ್ಕರ ವಿಜಯ್ ರೂಪಾನಿಯವರು ಗುರುವಾರ ಲಂಡನ್ಗೆ ಪ್ರಯಾಣವನ್ನ ಬೆಳೆಸಿದ್ರು. ಇನ್ನು ವಿಜಯ್ ರೂಪಾನಿಯವರು ಫ್ಲೈಟ್ನಲ್ಲಿ ಕೂತಿದ್ದಂತಹ ಫೋಟೋವೊಂದನ್ನ ಮಹಿಳೆಯೊಬ್ಬರು ಸೆಲ್ಫಿ ತೆಗೆದಿದ್ರು. ವಿಜಯ್ ರೂಪಾನಿಯವರನ್ನ ನೋಡಿದಂತಹ ಖುಷಿಯಲ್ಲಿ ಆ ಮಹಿಳೆ ಸೆಲ್ಫಿ ತೆಗೆದು ಅಪ್ಲೋಡ್ ಮಾಡಿದ್ರು. ಇದೇ ಅವರ ಕೊನೆಯ ಫೋಟೋ ಆಗಿದೆ. ವಿಜಯ್ ರೂಪಾನಿಯವರು ಯಶಸ್ವಿ ರಾಜಕಾರಣಿಯಾಗಿದ್ರು. 2016ರಿಂದ 21ರವರೆಗೂ ಕೂಡ ಗುಜರಾತ್ ಸಿಎಂ ಆಗಿ ಎರಡು ಅವಧಿ ಕಾರ್ಯನಿರ್ವಹಿಸಿದ್ರು. ವಿಜಯ್ ರೂಪಾನಿಯವರ ಈ ದುರಂತ ಅಂತ್ಯಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಸೇರಿದಂತೆ ರಾಜಕೀಯ ಗಣ್ಯಾತಿ ಗಣ್ಯರು ಕಂಬನಿಯನ್ನ ಮಿಡಿದಿದ್ದಾರೆ.